ನಾನು ದುಡ್ಡು ಅದನ್ನ ಬಿಡುಗಡೆ ಮಾಡ್ತೀನಿ, ನಿಮ್ ಕೈಲಿ ಆಗುದಿಲ್ಲ. ಈ ಸರ್ಕಾರ ಇನ್ನ 4.25 ವರ್ಷ ಅಲ್ಲ, ನೆಕ್ಸ್ಟ್ 5 ವರ್ಷನೂ ಕೂಡ ನಿಮ್ಮ ಸರ್ಕಾರ ಇರ್ತದೆ. ಇದಕ್ಕೆ ತಾವೆಲ್ಲ ಬದ್ಧರಾಗಿ. ಉಪಕಾಲುವೆ ಯೋಜನೆ 3 ಮತ್ತು 4ನೇ ಹಂತ 564 ಕೋಟಿ ರೂಪಾಯಿ, 70 ಕೆರೆಗೆ ನೀರು ತುಂಬಿಸುವಂತ ಯೋಜನೆ ಈಗಾಗಲೇ DPR ಪ್ರಾರಂಭ ಆಗ್ತಾ ಇದೆ. ಜುಲೈಗೆ ಟೆಂಡರ್ ಕರೆಯುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಯಾರಿಗೋಸ್ಕರ ಇದು? ರೈತನಿಗೆ ಸಂಬಳ ಇಲ್ಲ, ರೈತನ ಪ್ರಮೋಷನ್ ಇಲ್ಲ, ರೈತನ ಪೆನ್ಷನ್ ಇಲ್ಲ, ರೈತನಿಗೆ ಲಂಚ ಇಲ್ಲ. ಈ ರೈತನನ್ನ ಬದುಕಿಸಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಭದ್ರಾ ಯೋಜನೆಗೆ ಹಣ ಕೊಡ್ತೀವಿ ಅಂತ ಹೇಳಿ ನಮ್ಮ ಶೋಭಾ ಸರ್ಕಾರ ಕೇಂದ್ರದಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ನಲ್ಲಿ ಹೇಳಿದ್ರು.
ಏನಾಯ್ತಮ್ಮ? ಅಮ್ಮ, ಏನಾಗಿದ್ದು?
ದುಡ್ಡು ಬರ್ತಾ ಇಲ್ಲ ಕಣ.
ಅದಕ್ಕೆ ಕೇಳೋಣ ಅಂತನಾ?
ಕೇಳ್ಬೇಕು
ಹಣ ಕೊಡ್ತೀವಿ ಅಂತ ಹೇಳಿ ಬಜೆಟ್ ನಲ್ಲಿ ಹೋದ್ರು.
ಯಾರನ್ನ?
ಶಾಸಕರನ್ನ.
ಇವತ್ತು ಕೂಡ 1 ರೂಪಾಯಿ ಹಣ ಬರಲಿಲ್ಲ. ನಾವು 136 ಜನ ಮಾಡ್ಕೊಂಡು ಬಂದು 26 ಜನ ಎಂಪಿಗಳು. ಈಗ ಪ್ರಜ್ವಲ್ ಬೇರೆ ಸೇರ್ಕೊಂಡ್ಬಿಟ್ಟಾರೆ, 27 ಆಗೋಯ್ತು. ಯಾರು ಬಾಯ್ ಬಿಟ್ರೇನ್ರಿ? ಬಾಯ್ ಬಿಟ್ರ? ಬಾಯ್ ತೆಗೆದ್ರ? ಯಾರು ತೆಗಿಲಿಲ್ಲ. ಈಗ ಒಂದು ಚಾನ್ಸ್ ಸಿಕ್ಕಿದೆ ನಿಮ್ಗೆ.
ಪೆಂಡಿಂಗ್ ಆಗೈತೆ, ಪೆಂಡಿಂಗ್ ಆಗೈತೆ.
ತಟ್ಟೆ ಮರ ಏಟು ಮುಂದಕ್ಕೆ ಚಾನ್ಸ್. ಇವರಿಬ್ರು ಸೇರಿ ಒಂದಾದಲ್ಲ ಪುಟ್ಟಣ್ಣನೆಲ್ಲ ಈ ರಾಜ್ಯ ಅಭಿವೃದ್ಧಿ ಕಡೆ ತೆಗೆದುಕೊಂಡು ಹೋಗ್ತೇವೆ. ನಿಮ್ಗೆ ಸರ್ವರಿಗೂ ಸಮಬಾಳು ಸಮಪಾಳು ಅಂತೀವಿ. ಆಮೇಲೆ ನಮ್ಮ ಮೂಡಿಗೆರೆ ಹೆಣ್ಮಗಳು ಅವರು ಒಂದು ದೊಡ್ಡ ಪಟ್ಟಿ ಕೊಟ್ಟಿದ್ದಾರೆ ಅವ್ರ ಕ್ಷೇತ್ರದಲ್ಲಿ. ಅಲ್ಲೂ ಕೂಡ ಕೆಲವು ಸಣ್ಣ ಸಣ್ಣ ನೀರಾವರಿ ಯೋಜನೆ ಬಗ್ಗೆ ನಮಗೆ ಪ್ರಸ್ತಾವನೆ ತಂದಿದ್ದಾರೆ. ತಮ್ಮಯ್ಯನವ್ರದ್ದಾಯ್ತು, ಕಡೂರ್ದಾಯ್ತು, ನಮ್ಮ ತರೀಕೆರೆದಾಯ್ತು, ಎಲ್ಲರದ್ದು ಕೂಡ ಆಗಿ ಈಗ ಅವರು ಕೂಡ.
Suddi 18 ಸದಾ ನಿಮ್ಮೊಂದಿಗೆ.